ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಿಂದ ಹಿಡಿದು ನಮ್ಮ Shivamogga ಕ್ಷೇತ್ರದ ಅಭಿವೃದ್ಧಿ ವಿಚಾರಗಳಲ್ಲಿ ಆಗುಹೋಗುಗಳ ಬಗ್ಗೆ ಈ ಚುನಾವಣೆಯಲ್ಲಿ ಚರ್ಚೆ ಆಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ವಿರೋಧ ಪಕ್ಷದ ಕಾಂಗ್ರೆಸ್ಸಿನ ಮುಖಂಡ, ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯಶ್ರೀಯುತ ಮಧು ಬಂಗಾರಪ್ಪನವರು ಅವರು ಮಾತಾಡ್ತಿರುವಂಥ ಪದಗಳನ್ನು ಸುಮಾರು ಒಂದು ಏಳೆಂಟು ಕಡೆಗೆ ಅವ್ರ ಸಭೆಯನ್ನು ಮುಗಿಸ್ಕೊಂಡು ಹೋದರು. ಸಾರ್ವಜನಿಕ ಸಭೆಗಳಲ್ಲಿ ಉಪಯೋಗಿಸುವಂಥ ಪದಗಳು ಅತ್ಯಂತ ಅಸಹ್ಯ ಅನಿಸುತ್ತೆ, ಅತ್ಯಂತ ವಿಷಾದ ಅನಿಸುತ್ತೆ. ಗೌರವಾನ್ವಿತ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಯಾರೋ ಒಬ್ಬ ಎಂ ಪಿ ವಿಶ್ವಮಾನವ ಅಂತ ಮಾತಾಡಿದ್ದಾರೆ, ನಾವೇನು ಪುಕ್ಸಟೆ ಸಿಕ್ಕಿದೀವ ಭಾರತೀಯರು ಅಂಥೇಳಿ ಮಾತಾಡುವಂಥ ಪ್ರಯತ್ನ ಇರ್ಬೋದು. ಇವತ್ತು ಮೋದಿಜಿ ಅವರೊಂದು ನೇತೃತ್ವದಲ್ಲಿ ಶೋಷಿತ ಪೀಡಿತ ಸಮಾಜಕ್ಕೆ, ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಗುರಿಯನ್ನು ಇಟ್ಕೊಂಡು ಕೆಲಸ ಕಾರ್ಯಗಳು ಆಗ್ತಾ ಇದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದಲ್ಲಿ ಅರವತ್ತೈದರಿಂದ ಅರವತ್ತೆಂಟು ವರ್ಷ ದೇಶ ಆಳ್ದಂಥವ್ರು ನೀವು, ನಾವು ಹತ್ತು ವರ್ಷ ಮಾತ್ರ ಈಗ ತಾನೇ ನಮ್ಮ ಆಡಳಿತಾವಧಿ ತುಂಬ್ತಾ ಇದೆ. ನಿಮ್ಮ ಅರವತ್ತೈದು ವರ್ಷದ್ದು ನಮ್ಮ ಹತ್ತು ವರ್ಷದ್ದು ಕಂಪ್ಯಾರಿಸನ್ ಮಾಡಿದ್ರು ಕೂಡ ನೀವೆಲ್ಲರೂ ಕೂಡ ತಲೆ ತಗ್ಸುವಂಥ ರೀತಿಯಂತ ಕ್ಷೇತ್ರದ ಭಾರತದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂಥ ಕೆಲಸ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಾಗಿದೆ. ಅಂತ ಮೋದಿಜಿಯವರ ಬಗ್ಗೆ ಹಗುರ ಮಾತಾಡುವಂತ ಒಂದು ಪ್ರಯತ್ನವನ್ನು ಇವ್ರು ಮಾಡ್ತಾ ಇದ್ದಾರೆ. ಇದು ಒಂದು.